ನಾಳೆ ನಾನೇ ಹುಡುಕ್ತೀನಿ ನಿನಗೆ ಅಂತ ಅವಾಗ ತಮಾಷೆ ಮಾಡ್ತಾರೆ. But I think I seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರು. ನಾವು ಇವಾಗ ಹೇಳಿದ್ರು ನಮ್ಮ ಜೊತೆ ಶೇರ್ ಮಾಡಿದ್ರು. I think I seen somewhere, ನೋಡಿದ್ದೀನಿ, ಖುಷಿ ಆಯ್ತು ಆಕ್ಚುಲಿ. ಯಾಕಂದ್ರೆ ಬಹಳ ಕಷ್ಟಪಟ್ಟು ಮೇಲ್ ಬಂದಿರೋ ಹುಡುಗಿ ಇವತ್ತು ಲೈಫ್ ಸೆಟ್ಲ್ ಆಗ್ತಿದ್ರೆ ಬಹಳ ಖುಷಿ.
ಪರ್ಟಿಕ್ಯುಲರ್ ಆಗಿ ಅಂದ್ರೆ ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ. ನಿಮ್ ಮನೆಗೂ ಅಷ್ಟೇ ನೆಂಟಿರುವಂತವ್ರು. ಅವರ ಜರ್ನಿ ನೆನ್ಸ್ಕೊಂಡ್ರೆ ಹೇಗೆ ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think ವೆರಿ ಬ್ಯೂಟಿಫುಲ್, ಅಮೇಸಿಂಗ್. ಅದು ನೀವು ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕೆ ನೀವು ಈ ಮೀಡಿಯಲ್ಲಿ ಇರೋದ್ರಿಂದ you will be knowing better. ಯಾಕಂದ್ರೆ ನೀವು ಒಂಥರ ಟೈಪ್ ಆಫ್ anchor, ಅವ್ರು ಒಂಥರ ಟೈಪ್. ಸೊ ನಿಮ್ಗೆ ಗೊತ್ತಿರ್ಬೇಕು actually. But it's really good. ನಾನ್ ನೋಡಿರೋ ಪ್ರಕಾರ ಅನುಶ್ರೀ ಅವ್ರ ಬೆಳವಣಿಗೆ ತುಂಬಾನೇ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷನ್
ಶಿವಣ್ಣ, ರೋಷನ್ ಬಗ್ಗೆ ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು?
ಹುಡುಗರ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ? ಮಾತಾಡಿದ್ರೆ, ಭೇಟಿ ಮಾಡಿದ್ರೆ before?
I have met him, but ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, but he's a nice person.
ಮನೆಯಲ್ಲಿ ಸದಸ್ಯರು ಕೂಡ ಇದ್ದಾರೆ ಅವರು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರೇ ಇರ್ತಾರೆ.
ಎಲ್ಲ ಟೈಮ್ ಎಲ್ಲ ಇದ್ರಲ್ಲಿ ಎಲ್ಲ ಇದ್ರ ಟೈಮ್.
ನೀವೇನ್ ಸಜೆಸ್ಟ್ ಮಾಡಿದ್ರೆ?
ಏನಿಲ್ಲಪ್ಪ, ಚೆನ್ನಾಗಿದೆ, ನಗ್ನಗ್ತಾ ಇದೆ, ಸಂತೋಷವಾಗಿದೆ. ಜಗಳನೂ ಆಡಿ ಖುಷಿಯಾಗಿದೆ. ಜಗಳ ಅಂದ್ರೆ ಲವ್ ಜಗಳ. Okay, thank you.
ಅನು, ನನಗೆ ನಿನ್ಗೆ ಎಲ್ಲೋದ್ರು ಒಂದೇ ಕ್ವಶನ್ ಅದು, ಯಾವಾಗ ಮದುವೆ, ನೇಷನ್ ವಾಂಟ್ಸ್ ಟು ನೋ ನಿಮ್ಮ ಮದುವೆ ಅನ್ನೋ ಥರ. ಸೊ ನನ್ನ ಲಾಸ್ಟ್ ಇಯರ್ ಆಯಿತು. ಆ್ಯಂಡ್ ನನಗೆ very happy for her mother, she is very happy, very emotional. So ಹಾಗಾಗಿ ತುಂಬ ಅದ್ಭುತವಾದ ವ್ಯಕ್ತಿ ಅನುಶ್ರೀ. ನಾನು ಪರ್ಸನಲ್ ನಾನು ನೋಡಿದ್ದೀನಿ ಅವ್ರನ್ನ. ಆ್ಯಂಡ್ ರೋಷನ್ ಕೂಡ ಅಷ್ಟೇ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಫೆಲೋ. ನಾವು ಇದು ಮಹಾನಟಿ ಟೈಮಿಂದ ಪರಿಚಯ ಇದೆ ನಮ್ಮೆಲ್ಲರಿಗೂ. ಸೊ ಅವರಿಬ್ಬರು they make a wonderful pair and I wish them a great life.
Sir, ಈಗ ಪರ್ಟಿಕ್ಯುಲರ್ ಅದೇ ರೋಷನ್ ಅವರ ಜರ್ನಿ, ಅವರ ಕನೆಕ್ಟ್ ಆಗಿರುವಂತ ಸಿಚುವೇಶನ್, ಸೊ ನಿಮ್ಗೆ ಹೆಂಗೆ ಯಾವಾಗಿಂದ ಗೊತ್ತಾಯ್ತು, ನೆನಪಾಗುತ್ತೆ?
ನಮಗೆ I think ನಾವು ಲಾಸ್ಟ್ ಇಯರ್ ನಮಗೆ ಗೊತ್ತಿತ್ತು. ಲಾಸ್ಟ್ ಇಯರ್ನ ಹೇಳಿದ ಅನು, ಅಂದ್ರೆ they're all common friends, common friends ಮುಖಾಂತರ ಎಲ್ಲ ಪರಿಚಯ ಆಗಿರೋದು. ಆ್ಯಂಡ್ ಲಾಸ್ಟ್ ಇಯರ್ ನಾವು ಮಹಾನಟಿ ಮಾಡಬೇಕಾದ್ರೆ ಅಲ್ಲಿ ಪರಿಚಯ ಮಾಡಿಸಿ ನಮಗೆ ಮಾತಾಡ್ತಿದ್ರು. And Roshan is a very good cook, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮಗೆಲ್ಲ ಒಂದಷ್ಟು ಬಿರಿಯಾನಿ ಗಿರಿಯಾನಿ ಮಾಡಿ ತಂದ್ಕೊಟ್ಟಿದ್ರು ಸೆಟ್ಟಿಗೆ. ಸೊ ಹಾಗಾಗಿ ಅಲ್ಲಿಂದ ಒಂದು ಒಡನಾಟ. ಆ್ಯಂಡ್ ರೋಷನ್ ಅವ್ರು ಕೂಡ ಮಂಗಳೂರಿಂದ ಬಂದಿದ್ದಾರೆ. ಆ್ಯಂಡ್ ಸೋನಲ್ ಪರಿಚಯ, ಅವರಿಬ್ಬರು ಕೊಂಕಣಿ ಮಾತಾಡುವಂಥವ್ರು ಅವರಿಬ್ಬರು. ಸೊ ಹಾಗಾಗಿ ಅದೊಂದು ಕನೆಕ್ಷನ್ ಇದೆ ಅಲ್ಲಿ. ಆ್ಯಂಡ್ it's very common, ಎಲ್ಲ ಕಾಮನ್ ಫ್ರೆಂಡ್ಸ್.
ಸರ್, ಏನ್ ಮಾತಾಡಿದ್ರು ರೋಷನ್? ಏನಾದ್ರು ಹೇಳಿದ್ರ? ಈ ಅಂದ್ರೆ ಈಗ ಇಂಡಸ್ಟ್ರಿ ಅವರ ಪರಿಚಯ ಆಯ್ತು ಅವ್ರಿಗೆ, ಅವರ ಬ್ಯಾಕ್ ಗ್ರೌಂಡ್ ಏನು ಅನ್ನೋದು.
ಇಲ್ಲ, ಇಲ್ಲ, ಮೊದಲೇ ಯಾಕೆ ಇದು ಇಷ್ಟು ಇಂಟಿಮೇಟ್ ವೆಡ್ಡಿಂಗ್ ಯಾಕೆ ಸ್ವಲ್ಪ ಅಂತಂದ್ರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲರಿಗೂ ತುಂಬಾ ಹೊಸ್ತಿದೆ. ಈಗ ನಮ್ಗೆ ಪರಿಚಯ, ನನ್ನ ಮದುವೆ ಮಾಡೋಕೆ ನಮ್ ಲೈವೇ ಕೊಟ್ಬಿಟ್ಟಿದ್ದಾರೆ, ನನಗೆ ಗೊತ್ತು ಅದು ಏನು ಅಂತ ಅಂದ್ಬಿಟ್ಟು. ಅವರು they are not used to this and everything. ಹಾಗಾಗಿ ಸ್ವಲ್ಪ ರಿಸ್ಟ್ರಿಕ್ಟ್. It's not that ಮೀಡಿಯಾದವ್ರು ಬರ್ಬೇಕು ಬರಬಾರ್ದು ಅಂತಿಲ್ಲ, ಓನ್ಲಿ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ರೆಸ್ಟ್ರಿಕ್ಷನ್ ಅಲ್ಲ, ರೋಷನ್ ಅವರ ಜರ್ನಿ ಅಂದ್ರೆ ಅವರು ಕನೆಕ್ಟ್ ಆಗಿದ್ದಂಗೆ ಇಂಡಸ್ಟ್ರಿ ಪರ್ಸನ್ಗೆ ಅಂತ,
ಕರೆಕ್ಟ್. ಅದೇ ಅಂದ್ರೆ ಇದು ತೀರಾ ಒಂದ್ ತಿಂಗಳು 2 ತಿಂಗಳಿಂದ ಅಲ್ವಲ್ಲ.
ಅವರು ಬ್ಯಾಕ್ ಗ್ರೌಂಡ್ ಏನ್ ಮಾಡ್ತಾ ಇದ್ರು ಅನ್ನೋ ಕುತೂಹಲ sir.
ಅವ್ರ ಬಿಸ್ನೆಸ್ ಅಲ್ಲ, ಕಾಮನ್ ಫ್ರೆಂಡ್ಸ್, ತುಂಬಾ ಕಾಮನ್ ಫ್ರೆಂಡ್ಸ್ ಮುಖಾಂತರ ಅವರು ಪರಿಚಯ ಆಗಿದ್ದು. ಅಂಡ್ ಅವ್ರು ಗ್ರಾಜುವಲಿ ಅರ್ಥ ಆಗ್ತಿದ್ದಾರೆ, ಅರ್ಥ ಮಾಡ್ಕೋತಿದ್ದಾರೆ. So will get to know things very soon.
Thank you sir.
Thank you, thank you, thank you.
ಅನ್ನೋದು ಒಂದು ನಮ್ಮ ಜೀವನದಲ್ಲಿ ಒಂದು ಕಾಲಘಟ್ಟ, ಅದೊಂದು ಆಗ್ಬೇಕಾಗಿತ್ತು. ಅದೇ ತಡವಾಯ್ತು ನೀವು ಹೇಳಿದಾಗೆ. ಬಟ್ ಒಳ್ಳೆ ಹುಡುಗ, ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ಮದುವೆ ಆದ್ರು. ಮತ್ತೆ ತುಂಬಾ ಖುಷಿ ಅನ್ನಿಸ್ತು. ಯಾಕಂತಂದ್ರೆ ಆ ಹೆಣ್ಮಗಳು ಬಹಳ ಟ್ಯಾಲೆಂಟೆಡ್, ಬಹಳ ಕಷ್ಟಜೀವಿ, ಮತ್ತೆ ಸಣ್ಣ ಇದರಿಂದ ಬಂದವಳು, ಅಂದ್ರೆ ಜೀವನವನ್ನ ಕಟ್ಕೊಂಡವಳು. ಅಂತ ಹೆಣ್ಮಗಳಿಗೆ ಒಳ್ಳೆ ಗಂಡು ಸಿಗ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು. ಆತನ್ ನೋಡಿದ್ರೆ ಒಳ್ಳೆ ಹುಡುಗ ಅಂತ ಅನ್ನಿಸ್ತಾನೆ. ಅವ್ರ ಜೀವನ ಚೆನ್ನಾಗಿರ್ಲಿ, ಖುಷಿ ಖುಷಿಯಾಗಿರ್ಲಿ, ಆರಾಮಾಗಿರ್ಲಿ ಅಂತ.
ರೋಷನ್ ಅವ್ರ ಬಗ್ಗೆ ಏನಾದ್ರು ಹೇಳ್ಕೊಂಡಿದ್ರೆ ನಿಮ್ಮ ಹತ್ರ? ಪ್ರೀತಿ ಲವ್ ಬಗ್ಗೆ ಏನಾದ್ರು ಮಾತಾಡಿದ್ರು?
ಇಲ್ಲಪ್ಪ.
ಹೌದು, ಅಂದ್ರೆ ಇಷ್ಟು ವರ್ಷಗಳ ಕಾಲ ಯಕ್ಷ ಪ್ರಶ್ನೆ ಎಲ್ಲೂ ಯಾವಾಗ ಮದ್ವೆ ಯಾವಾಗ ಮದ್ವೆ ಅಂತ ಕೇಳ್ತಾ ಇದ್ರು. ಸೊ ಈಗ ಫೈನಲಿ ಒಂದು ಹ್ಯಾಪಿ ಎಂಡಿಂಗ್ ಸಿಕ್ಕಿದೆ. ನೋಡೋಕೆ ತುಂಬಾ ಖುಷಿ ಆಗುತ್ತೆ ಜೋಡಿನ. ಅಂಡ್ ಅನುಶ್ರೀ ಅವರು ನನ್ನ ಫೇವ್ರೆಟ್ ಫೇವ್ರೆಟ್ ಪರ್ಸನ್. ಸೊ ಎಲ್ಲೇ ಇದ್ರು ಮದ್ವೆ ಬರ್ಲೇಬೇಕು ಅಂತ ಓಡ್ ಬಂದಿರೋದು ಖುಷಿ ಆಯ್ತು. I will congratulate both of them. ಖುಷಿ ಖುಷಿಯಾಗಿ ಪ್ರೀತಿ ಚೆನ್ನಾಗಿರ್ಲಿ ಅಂತ ಆಶಿಸ್ತೀನಿ. ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ.
ಜೋಡಿ ಬಗ್ಗೆ ಅಂದಾಗ, ಜೋಡಿ ಬಗ್ಗೆ ಹೇಳೋದಾದ್ರೆ?
ತುಂಬಾ ಖುಷಿ ಆಗಿದ್ದಾರೆ. ಅಂದ್ರೆ ಯಾರ ಕಣ್ಣು ಬೀಳದೆ ಅಲ್ಲಿ ದೃಷ್ಟಿ ನೋಡಿ ಖುಷಿ ಖುಷಿಯಾಗಿದ್ದಾರೆ ಅಂದ್ರೆ ಗೊತ್ತಾಗತ್ತೆ, ಅಂದ್ರೆ both are so so in love ಅಂತ ಗೊತ್ತಾಗತ್ತೆ. ಸೊ ಖುಷಿ ಆಗುತ್ತೆ, ನೋಡಕ್ಕೆ ಖುಷಿ ಆಗುತ್ತೆ.
ಮದುವೆ ಅಂದಾಗ ಒಂದಿಷ್ಟು ಕನಸುಗಳು ಇರುತ್ತೆ. ಅವ್ರದ್ದೇ ಆಗಿರ್ತಕ್ಕಂಥ ಥಾಟ್ಸ್ ಇರುತ್ತೆ. ನಿಮ್ಗೆ ಯಾವ ಥರ ಶೇರ್ ಮಾಡಿದ್ರು ಅಥವಾ ಅವರ ಲವ್ ಬಗ್ಗೆ, ಪರಿಚಯದ ಬಗ್ಗೆ ಯಾವ ಥರ ಮಾತಾಡಿದ್ರು?
ಹೌದು, ಅಂದ್ರೆ ಮೊದ್ಲು I think ಅವರು ಪ್ರಾಬಬ್ಲಿ ಡೇಟ್ ಬಟ್ ಅವ್ರು ಡೇಟ್ ಮಾಡೋ ಟೈಮಲ್ಲಿ ಹೇಳಿದ್ದುಂಟು, ಹೀಗೆ ಒಂದು ಹುಡುಗ ಇದ್ದಾರೆ ಅಂತ ಎಲ್ಲ.
ಹಲೋ ಬ್ರೋ, ಕ್ಯಾಮ್ರಾ ಯಾಕೆ ಅಷ್ಟು ಮುಂದೆ ಇಟ್ಟಿದ್ರು?
So I was so excited ಅವಾಗ್ಲೇನೆ. ಇದು ಏನೋ ಅವ್ರ ಕೊನೆಗೆ ಅವ್ರ ಜರ್ನಿ ಟ್ರಾವೆಲ್ ಮಾಡಿ ಈಗ ಮದುವೆ ಆಗಿರೋದು ಇನ್ನೂ ತುಂಬಾ ಖುಷಿ.
ನಿಮ್ಗೆ ಯಾವಾಗ?
ನಮ್ಮಿಂದ ಏನು ಆಗಲ್ಲ ಅನ್ಕೊಳ್ಳೋ ಹೆಣ್ಮಕ್ಳಿಗೆಲ್ಲ ಅನುಶ್ರೀ ಒಂದು ಅತ್ಯುತ್ತಮವಾದ ಉದಾಹರಣೆ. ಯಾಕಂದ್ರೆ ವೆರಿ ಫಸ್ಟ್ ಟೈಮ್ ಆಕೆ ನನ್ನ ಇಂಟರ್ವ್ಯೂ ಮಾಡಿದ ನಂಗೆ ಚೆನ್ನಾಗಿ ನೆನಪಿದೆ. ಇದಕ್ಕಿಂತ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಯಾವುದೋ ಒಂದು ಫೀಲ್ಡಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ. ಆಗ ಒಂದು ಇಂಟರ್ವ್ಯೂ ಮಾಡೋದಕ್ಕೆ ಅಂತ ಬಂದಿದ್ದೆ. ನಾನು ಹೇಳಿದೆ, ಏನಮ್ಮ ಒಂದು ಕ್ಯಾಪ್ ಹಾಕಿ ಬಂದಿರಾ, ಇಷ್ಟೊಂದು ಬಿಸಿಲಲ್ಲಿ ಇಂಟರ್ವ್ಯೂ ಮಾಡೋದಕ್ಕೆ ಬಂದಿದ್ಯಾ ಹಿಂಗೆ ಅಂತ. ಏ ಬಿಸಿಲು ಗಾಳಿ ಅವೆಲ್ಲ ಏನು ಲೆಕ್ಕ ಇಲ್ಲ ಸರ್, ನೀವು ಸಿಕ್ಕಿದೆ ನಮ್ಮ ಖುಷಿ, ನಾ ಇಂಟರ್ವ್ಯೂ ಸಿಕ್ತಲ್ಲ ಅಂತ. ಅಂದ್ರೆ ಆಗ್ಲೇ ಅನ್ಕೊಂಡೆ ಈ ಹುಡುಗಿ ಏನೋ ಒಂದು ಅಚೀವ್ಮೆಂಟ್ ಮಾಡುತ್ತೆ. ಸೊ ಇವತ್ತು ಆಂಕರಿಂಗ್ ಅಂದ್ರೆ
ಹಿಂದೆ ಹೋಗಮ್ಮ, ಯಾಕಮ್ಮ?
ಅನ್ನೋದು ಎಲ್ಲ ಕಡೆನೂ ಪ್ರಚಲಿತ ಆಗಿದೆ. ಸೊ ಅಂತ ಒಂದು ಹುಡುಗಿಗೆ ಇವತ್ತು ಮುಹೂರ್ತ ಭಾಗ್ಯ ಕೊಡುವಂತ ಮದುವೆ ಆಗಿದೆ. Wish all the best ಅಂತ ಹೇಳ್ತೀನಿ.
ಮ್ಯಾಮ್, ನೀವು ಯಾವತ್ತೂ ಮಾತಾಡಲ್ಲ, ಒಂದು ವಿಶ್ ಮಾಡಿ. ಇರೋ ಇರೋ ಒಂದು ನಿಮಿಷ.
ಅವ್ರ ಪಾಪ ಮೈಕ್ ಹಿಡಿಯೋಷ್ಟೆಲ್ಲ ಮುಗಿಸ್ತೀನಿ.
ಮೇಡಮ್ ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ ಮೇಡಮ್, ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ ಮೇಡಮ್.
I think ಕೊನೆಗೂ ಅನುಶ್ರೀ ಅವರ ಮದುವೆ ಯಾವಾಗ ಅಂತ ಎಲ್ಲರೂ ಇಡೀ ಕರ್ನಾಟಕದಲ್ಲಿ ಕೇಳ್ತಾ ಇದ್ದಂತ ಪ್ರಶ್ನೆಗೆ ಒಂದು ಉತ್ತರ ಸಿಕ್ಕಿದೆ.
ಹಿಂದೆ ಬನ್ನಿ.
ತುಂಬಾ ಮುದ್ದಾಗಿ ಕಾಣ್ತಿದ್ದಾರೆ ಅನುಶ್ರೀ ಹಾಗೂ ರೋಷನ್ ಅವರು. ಎಲ್ಲರ ಕಡೆಯಿಂದ I think ಕರ್ನಾಟಕದ
ಕ್ಯಾಮ್ರಾ ಹಿಂದೆ ಎತ್ಕೊಳ್ಳ.
ವಿಶ್ ಮಾಡೋದು ಅವರು ಖುಷಿಯಾಗಿರ್ಲಿ, ನಗ್ನಗ್ತಾ ಇರ್ಲಿ ಅಂತ. Wish you a very very happy married life, Anu and Roshan. God bless. ಇವತ್ತಿಂದ ಇನ್ನೊಂದು ಜರ್ನಿ ಸ್ಟಾರ್ಟ್ ಆಗ್ತದೆ. ಅವರೇ ಹೇಳಿದಾಗೆ ಅವ್ರು ಇಷ್ಟು ದಿವಸ ಒಬ್ಬಂಟಿಯಾಗಿ ನಿರೂಪಣೆ ಮಾಡ್ತಾ ಇದ್ರು, ಈಗ ಜಂಟಿಯಾಗಿ ನಿರೂಪಣೆ, ಜೀವನದ ನಿರೂಪಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. Thank you.